ಕೇರಳ ಕರ್ನಾಟಕ ಗಡಿ ಪ್ರದೇಶದ ಬೋಳದ ಪದವು ಎಂಬಲ್ಲಿರುವ ಈ ಬಡ ಕುಟುಂಬದ ಸ್ಥಿತಿ ನೋಡಿ ಎಂತಹ ಕಲ್ಲು ಹೃದಯವು ಕರಗದೆ ಉಳಿದಿದೆ. ಇಪ್ಪತ್ತೈದನೇ ಶತಮಾನದಲ್ಲಿಯೂ ಇಂಥವರಿದ್ದಾರೆ ಎಂದು ಆಶ್ಚರ್ಯವಾಗದೆ ಉಳಿದಿದೆ. ಕೇಳುವುದಕ್ಕಿಂತಲೂ ಇಂತಹ ಪರಿಸ್ಥಿತಿ ನೋಡಲು ಅಸಾಧ್ಯವಾಗುತ್ತದೆ ಎಂಬುದು ಸತ್ಯ. ಹಾಗಿದ್ದರೆ ದಯವಿಟ್ಟು ಈ ಕುಟುಂಬದ ಕಣ್ಣೀರ ಕಥೆಯನ್ನು ಕೇಳಿ ಸುಮ್ಮನಿರಬೇಡಿ. ಹತ್ತು ಮಂದಿಗೆ ತಿಳಿಸದೇ ಇರುವುದಿಲ್ಲ ಎಂಬ ನಂಬಿಕೆ ಈ ಪ್ರದೇಶದ ಜನರಲ್ಲಿರುವ ಕಾರಣ ಕಳೆದ ಒಂದು ವಾರದಿಂದ ಸ್ಥಳೀಯ ಶ್ರೀಕೃಷ್ಣ ಭಜನಾ ಮಂದಿರದ ಭಜಕರು ನಮ್ಮ ವಾಹಿನಿಗೆ ಕರೆ ಮಾಡುತ್ತಿದ್ದರು. ಆದರೆ ಇಲ್ಲಿನ ಅಯೋಮಯ ಮತ್ತು ಕರುಣಾಜನಕ ಸ್ಥಿತಿ ಆ ಮನೆಯನ್ನು ತಲುಪಿದಾಗಲೇ ಅರ್ಥವಾದದ್ದು. ಬೋಳದ ಪದವಿನ ಮೂವತ್ತೊಂಬತ್ತು ವರ್ಷ ಪ್ರಾಯದ ಯುವಕ ನಾಗೇಶ್ ಬಿ ಎಂಬುವರಿಗೆ ಹರಡಿರುವ ಬಾಯಿಯ ಕ್ಯಾನ್ಸರ್, ಅರ್ಧದಲ್ಲಿ ನಿಂತಿರುವ ಮನೆ, ಎಡಬಿಡದೆ ಸುರಿಯುವ ಮಳೆಗೆ ಕೊಚ್ಚಿ ಹೋಗುತ್ತಿರುವ ಕುಟುಂಬ, ದಿನದ ತುತ್ತಿಗಾಗಿ ಪರದಾಟ, ಮುದ್ದು ಕಂದಮ್ಮಗಳು ಕಣ್ಣೀರ ಕೋಡಿಯಲ್ಲೇ ಬದುಕುವ ಸ್ಥಿತಿ, ಸ್ಥಳೀಯರೇ ಅದನ್ನು ವಿವರಿಸ್ತಾರೆ ಕೇಳಿ.
ನಮಸ್ಕಾರ ಬಂಧುಲೆ, ಯಾನು ಇತ್ತೆ ಮೂಲು ನಮ್ಮ Vorkady ಗ್ರಾಮದ ಬೋಳದ ಪದ ಪನ್ಪಿನಂಚಿನ ಒಂಜಿ ಜಾಗೆಡ್ ಎಂಕ್ಲು ಇತ್ತೆ ಮೂಲುಲ್ಲ. ವಿಷಯದಾದ ಪಂಡ ಮೂಲು ನಾಗೇಶ್ವರ ಪನ್ಪಿನಂಚಿತನ ಒಂಜಿ ವ್ಯಕ್ತಿ ಆರು ಮಸ್ತ್ ಸಮಯದ ಬೊಕ್ಕ ಒಂಜಿ ರೋಗ ಇತ್ತೆ ಐನ ನಮ್ಮ ಪಂಡ ನಿಜವಾದಲ ನಂಗೆ ಒಂಜಿ ಬೇಜಾರಾಪುಂಡು. ದಾಯೆಂಡ ಕ್ಯಾನ್ಸರ್ ರೋಗಡ್ ಒಂಚೂರು ಆರು ಮಸ್ತ್ ನೆಟ್ ಖರ್ಚು ಆಂಡ್ ಅಂಚನೆ ಆಸ್ಪತ್ರೆಡ್ ಪೂರ ಇತ್ತದು ಇತ್ತೆ ಪಿರ ಆಸ್ಪತ್ರೆಡ್ ಇತ್ತೆ ಬತ್ತದು ಇಲ್ಲಲ್ ಉಲ್ಲೆರ್. ಅಪ ಇತ್ತೆ ಪಿರ ಅಕ್ಲೆಗ್ ವಿಷಯ ಎಂಚಿನ ಪಂಡ ಆಸ್ಪತ್ರೆ ಡಾಕ್ಟರ್ ನಕ್ಲು ಪಂತೆರ್ ಪಿರ ಅಡ್ಮಿಟ್ ಆದ್ ಐಕ್ ಆಪ್ರೇಷನ್ ಪೂರ ಆವೊಡು ಪಂಡುದು. ಅಪಗ ಈತನೇಟ ಇತ್ತೆ ಊರ್ದಕ್ಲು ಅಂಚನೆ ಮಸ್ತ್ ಒಟ್ಟಿಗೆ ಸಂಘ ಸಂಸ್ಥೆ ಪೂರ ಸೇರೊಂದು ಅರೆಗ್ ಮಸ್ತ್ ಸಹಾಯ ಮಲ್ತುಂಡು ಮಲ್ತದು ಆ ಖರ್ಚಿನ ಪೂರ ಭರಿಸದಂಡು. ಆಂಡ ನನ ಮಲ್ಪುನಂಚಿತನ ಖರ್ಚಿಲ ಅಂಚನೆ ಮಸ್ತ್ ಉಂಡು. ಐಕ್ ಡಾಕ್ಟರ್ ನಕ್ಲು ಇತ್ತೆ ಪಣ್ಣೆಕ್ ಇತ್ತೆ ಅವು ಅಡ್ಮಿಟ್ ಆವಂದೆ ಆಪುಜಿ. ಐತ ಇಡೆಟ್ ಅರೆಗ್ ರಡ್ಡ್ ಜೋಕುಲು ಉಲ್ಲೆರ್, ಒಂಜಿ ಆಣ್ಲ ಒಂಜಿ ಪೊಣ್ಣುಲ. ಈ ಜೋಕುಲು ಶಾಲೆಗ್ ಪೋವೊಂದುಲ್ಲೆರ್. ಅಪ ಬುದ್ಧಿ ತೆರಿಯಂದನಂಚಿತನ ಜೋಕುಲು ನಿಜವಾದಲ. ಅಂಚಾದ್ ಮಸ್ತ್ ಒಂಜಿ ಬೇಜಾರು ಎಂಚಿನ ಪಂಡ ಒಂಜಿ ಆ ಜೋಕ್ಲೆಗ್ ಪೊಪ್ಪ ಅಂದ್ ಲೆಪ್ಪುನಂಚಿತನ ನಿಜವಾದಲ ಒಂಜಿ ಪೊರ್ತುಡು ಈ ಒಂಜಿ ರೋಗ ಅರೆಗ್ ಬತ್ತನಲ ಒಂಜಿ ಬಾರಿ ನಂಕ್ ಒಂಜಿ ಬೇಜಾರು ಸಂಗತಿ. ಅಂಚಾದ್ ಉಪ್ಪುನಗ ಎಂಕ್ಲಿತ್ತೆ ಮಾತೆರ್ಡಲ ಒಂಜಿ ಆರ್ನ ಅಮ್ಮ ಉಲ್ಲೆರ್, ಅಮ್ಮಲ ಅಂಚನೆ ಒಂಜಿ ಆಸ್ಪತ್ರೆದ ಒಂಜಿ ನೆಕ್ ಪೋದು ಕೆಲಸ ಮಲ್ತೊಂದುಲ್ಲೆರ್. ಪಂಡ ಆರಿಗಂತೂ ಇತ್ತೆ ಕೆಲಸ ಮಲ್ಪೆರೆ ಆಪುಜಿ, ಆರ್ ನಿಜವಾದಲ ಪಾಯದ ಕೆಲಸ ಅಂದ್ ಪೂರ ಮಲ್ತೊಂದಿತ್ತಿನಂಚಿನ ಒಂಜಿ ವ್ಯಕ್ತಿ. ಅಂಚನೆ ಇತ್ತೆ ನಿಜವಾದಲ ಮಾಧ್ಯಮಡ್ ಮಸ್ತ್ ಇಂಚಿತ್ತಿನ ವಿಷಯ ಪೂರ ಬರ್ಪುಂಡು. ಆಂಡ ನಿಜವಾದಲ ಒಂಜಿ ದಾನಿನಕ್ಲು ಎಂಚಿನ ಪಂಡ ಆ ಜೋಕ್ಲೆಗ್ ಒಂಜಿ ಪಪ್ಪಂದ್ ಲೆಪ್ಪುನಂಚಿತ್ತಿನ ಒಂಜಿ ಅವಕಾಶ ಐನ್ ದಾಲ ಒಂಜಿ ತಪ್ಪಂದ್ ಲೆಕ್ಕ ನಿಕ್ಲು ನಿಕ್ಲೆಡ್ದ್ ಆಪುನಂಚಿತ್ತಿನ ಒಂಜಿ ಸಹಾಯನ ನಿಜವಾದಲ ಈ ನಮ್ಮ ನಾಗೇಶಣ್ಣಗ್ ಒಂಜಿ ಮಲ್ತ್ ಕೊರೊಡು. ಐತ ಬೆರಿಸಾಯ ಆದ್ ನಿಜವಾದಲ ನಮ್ಮ ಈ ನೆತ್ತಿಲ ಪದವುಡು ಶ್ರೀಕೃಷ್ಣ ಭಜನಾ ಮಂದಿರದ ಒಂಜಿ ಜವಣೇರ್ಲ ಪದಾಧಿಕಾರಿನಕ್ಲ ಮಾತ ಒಟ್ಟಿಗೆ ಸೇರೊಂದು ಐಕ್ ಪಾಡ್ದ್ ಕೆಲಸ ಮಲ್ತೊಂದುಲ್ಲೆರ್. ಅಂಚಾದ್ ಪುನಗ ದಯ ಮಲ್ತದು ನಿಕ್ಲೆಂಚಿನ ಹನಿ ಕೂಡಿದರೆ ಹಲ್ಲಂದು ಪನ್ಪುಲೆಕ್ಕನೆ ನಮಡ್ದು ಆಪುನಂಚಿತ್ತಿನ ಒಂಜಿ ಸಹಾಯ ಅಕ್ಲ ಒಂಜಿ ದೆಕ್ ಅಕ್ಲ ಒಂಜಿ ಖಾತೆದ ನಂಬರ್ಲ ಅಂದ್ ಮಲ್ಪೇರು ಮಲ್ತನಂದು ಇತ್ತಂಡ ಆಪುನಂಚಿತ್ತನ ಒಂಜಿ ನಿಕ್ಲ್ನ ಸಹಾಯ ಎಂಚಿನ ಉಂಡ ಅವು ನಮ್ಮ ಒವ್ವೇ ಒಂಜಿ ಆರೆಗ್ ನಮ್ಮ ಒಂಜಿ ರೂಪಾಯಿ ನಮ್ಮ ಇನಿ ಪಾಡ್ನಂದಿತ್ತನಲ್ಲ ಅವು ದೇವರನ ಸೇವೆ ನಮ್ಮ ಐನ್ ಐನ್ ದೇವ ಅಕ್ಲು ಸ್ವೀಕಾರ ಮಲ್ತೊನ್ ಬೇರೆ. ಅಂಚಾದ್ ಪುನಗ ನಿಕ್ಲೆ ಮಾತೆರೆಗ್ಲ ದೇವೆರ್ ಏರೇರು ನಿಕ್ಲ ಐಕ್ ಒಂಜಿ ಸಹಾಯ ಮಲ್ಪೆರ್ ಅಕ್ಲೆ ಮಾತೆರೆಗ್ಲ ಆಯುರ ಆರೋಗ್ಯ ಕೊರಡು. ಅಂಚನೆ ಆರ್ನ ಆ ಒಂಜಿ ಬತ್ತನಂಚಿತನ ಅಂದೇನು ತಾಂಗುನಂಚಿತನ ಶಕ್ತಿ ಆರಿಗೆ ದೇವೆರ್ ಕೊರಡು. ಅಂಚನೆ ಜೋಕ್ಲೆಗ್ಲ ಆ ಇತ್ತ ಬತ್ತಂದೆ ಒಂಜಿ ಪಂಚಾಯತ್ದ ಒಂಜಿ ಇಲ್ಲ ಆರೆಗ್ ನಿಜವಾದ ತಿಕ್ಕದಿತ್ತಂಡು ಆ ತಿಕ್ಕನಂಚಿತನ ಪೊರ್ತುಡೆ ಆರ್ನ ಪಪ್ಪಲ ಒಂಜಿ ತೀರು ಪೋಯೆರ್. ಅಂಚಾದ್ ಪುನಗ ಇತ್ತೆ ಉಪ್ಪುನಂಚಿತನ ಒಂಜಿ ಇಲ್ಲ ನಿಕ್ಲೆಗ ನೆಟ್ ವೀಡಿಯೋ ಇತ್ತೆ ತೋಜೊಂದುಂಡು ಎಂಚ ಉಂಡು ಪಂಡದು. ಅಪ್ಪ ಅವಲ ಪೂರ್ತಿ ಆತಿಜಿ ಐತಲ ಕಾಸಿತ್ತೆ ಬರ್ರೆ ಬಾಕಿ ಉಂಡು. ಐಕ್ಲ ಐನಾತ್ ಪ್ರಯತ್ನ ಪೂರ ಮಲ್ತೊಂದುಂಡು. ಅಂಚಾದ್ ಪುನಗ ಮಾತೆಕ್ ಬೋಡದಲ ನಿಕ್ಲ ಮಾತೆರ್ಲ ಒಂಜಿ ಸಹಾಯಕ ಸಹಕಾರ ಮಲ್ಪೊಡು ಪಂಡದು ನಿಕ್ಲ ವಿನಯಪೂರ್ವಕ ನಿಕ್ಲ ವಿನಂತಿ ಮಲ್ತೊಂದುಲ್ಲ.
ಕಷ್ಟ ಬರುವುದು ಮನುಷ್ಯನಿಗೆ ಇದ್ದದ್ದೇ, ಆದರೆ ಆಕಾಶವೇ ಕಳಚಿ ಬೀಳುವುದು ಒಂದು ಅಂತ ಇದ್ದರೆ ಅದು ಇಲ್ಲಿಯೇ ನಾವು ನೋಡಬಹುದು. ಮನುಷ್ಯನಿಗೆ ಸಹಿಸಲು ಕಷ್ಟವಾದ ಸಾಧ್ಯ ಅಸಾಧ್ಯವಾದಂಥ ಕಷ್ಟ ಈ ಕುಟುಂಬಕ್ಕೆ ಬಂದಿದೆ. ಈ ಕುಟುಂಬ ಕುಟುಂಬದಷ್ಟಕ್ಕೆ ತಾನು ದುಡಿದು ತಾನು ಬದುಕುತ್ತಿತ್ತು. ಮೊದಲಿಗೆ ಇವರ ತಂದೆಯವರು ಒಂದು ಸಣ್ಣ ಹಂಚಿನ ಮನೆ ಇತ್ತು. ಇವರು ಈಗ ಆರೋಗ್ಯದಲ್ಲಿ ಹುಷಾರಿಲ್ಲದಂಥ ನಾಗೇಶ ಹಾಗೂ ದುಡಿದು ಜೀವನ ಅಷ್ಟಕ್ಕಷ್ಟೇ ಸಾಗುತ್ತಿತ್ತು. ಆದರೆ ವಿಧಿಯ ದುರ್ವಿಧಿಯೇನು, ಇವರು ಅದೇ ಸಂದರ್ಭದಲ್ಲಿ ಇವರು ಮನೆಯನ್ನು ನಿರ್ಮಿಸಲಿಕ್ಕೆ ಕೂಡ ಹೊರಟರು. ಅಷ್ಟಾಗುವಾಗ ತಂದೆ ಕೆಲಸಕ್ಕೆ ಮಾಡುತ್ತಿದ್ದಂಥ ತಂದೆ ಬಿ ಪಿಯ ತಲೆಗೆ ಏನು ಗಂಭೀರವಾಗಿ ಬಿ ಪಿ ಜಾಸ್ತಿ ಆದ ಕಾರಣ ಅವರು ಆ ಸಂದರ್ಭದಲ್ಲಿ ಅವರು ಮೃತರಾದರು. ಆ ಕ್ಷಣವೇ ಕೆಲವೇ ಆ ಸಂದರ್ಭದಲ್ಲಿ ಮನೆ ಕೂಡ ಕಳಚಿತ್ತು. ಮತ್ತು ಸ್ಥಳೀಯರೆಲ್ಲ ಸೇರಿ ಇವರಿಗೆ ಈ ಒಂದು ತರ್ಪಾಲಿನ ಮನೆಯನ್ನು ವ್ಯವಸ್ಥೆ ಮಾಡಿಕೊಟ್ಟರು. ನಂತರ ಅದೇ ಸಂದರ್ಭದಲ್ಲಿ ಕುಟುಂಬ ಮನೆ ಕಟ್ಟಿ ಮನೆ ಕಟ್ಟುವ ಕೆಲಸ ಶುರು ಮಾಡಿತು. ಕೆಲಸ ಮಾಡಿ ಸ್ವಲ್ಪ ಸಂದರ್ಭದಲ್ಲೇ ಈ ಕೆಲಸಕ್ಕೆ ಹೋಗುತ್ತಿದ್ದಂತಹ ಕಲ್ಲಿನ ಪಾಯ ಹಾಗೂ ಹೊಯ್ಗೆ ಕೆಲಸಕ್ಕೆ ಹೋಗ್ತಿದ್ದ ನಾ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದ ನಾಗೇಶನಿಗೆ ಬಾಯಿ ನೋವು ಕಾಣಿಸಿಕೊಂಡಿತ್ತು. ಸ್ಥಳೀಯವಾಗಿ ಮದ್ದು ಮಾಡಿದಂಥ ಸಂದರ್ಭದಲ್ಲಿ ಅದು ಗುಣ ಆಗಲಿಲ್ಲ. ನಂತರ ಇವನ ಹೆಂಡತಿ ಆವಾಗ ಆಸ್ಪತ್ರೆಯಲ್ಲಿ ಕೆಲಸಕ್ಕೆ ಹೋಗ್ತಿದ್ದಳು. ಅಲ್ಲಿ ಡಾಕ್ಟ್ರಲ್ಲಿ ತೋರಿಸಿದಾಗ ಅದು ಗಂಭೀರವಾದ ಕಾಯಿಲೆ, ತಕ್ಷಣ ಚಿಕಿತ್ಸೆ ಆಗಬೇಕಂತ ಹೇಳಿ ಹೇಳಿದರು. ನಂತರ ಅವರು ಹಾಗೂ ಊರವರ ಸಹಕಾರದಿಂದ ಚಿಕಿತ್ಸೆ ಮಾಡಿದರು. ಮಾಡಿ ಆ ಸಂದರ್ಭದಲ್ಲಿ ಗುಣ ಆಯಿತು. ಈ ಕುಟುಂಬಕ್ಕೆ ಆ ಕಡೆ ಮನೆಯೂ ಇಲ್ಲ, ಇವರ ದುಡಿತವೂ ಇಲ್ಲ, ಇದ್ದಂತಹ ತಂದೆ ಅವರು ಕೂಡ ಇಲ್ಲ. ಒಟ್ಟು ಕಷ್ಟದಲ್ಲಿ ಜೀವನ ಸಾಗುತ್ತಿತ್ತು. ಇದೀಗ ನಂತರ ಅವರ ಮನೆ ಸಾಗುವ ಕಷ್ಟ, ಇವರ ಹೆಂಡತಿ ಮಾತ್ರ ದುಡಿದು ಈ ಕುಟುಂಬಕ್ಕೆ ಆಗಬೇಕಿತ್ತು. ಅರವತ್ತು ಅರವತ್ತೈದು ವರ್ಷ ಪ್ರಾಯಗಳಿದ್ದಂತಹ ಇವನ ತಾಯಿ ಇವರು ಕೂಡ ಈಗ ಒಂದು ಹೌಸ್ ಕೀಪಿಂಗ್ ಕೆಲಸಕ್ಕೆ ಹೋಗಿ ಕುಟುಂಬವನ್ನು ಸಲಹುವ ಇದರಲ್ಲಿ ಮಾಡುತ್ತಿದ್ದಾರೆ. ಈಗ ನಂತರ ಈಗ ನೋಡುವಾಗ ಮತ್ತೆ ಆ ರೋಗ ಮತ್ತೆ ಉಲ್ಬಣಗೊಂಡಿದೆ. ಈಗ ಡಾಕ್ಟ್ರ್ ಹೇಳಿದ್ದಾರೆ ಮತ್ತೆ ಲಕ್ಷಾಂತರ ಖರ್ಚಿದೆ, ಇತ್ತ ಮನೆಯೂ ಇಲ್ಲ, ದುಡಿಯುವಂಥ ಮಗನೂ ಇಲ್ಲ. ಈ ಇವನ ರೋಗವನ್ನು ಗುಣಿಸ್ ಗುಣಪಡಿಸಬೇಕಾದ್ರೆ ಲಕ್ಷಾಂತರ ಖರ್ಚಿದೆ. ಈ ಮನೆ ಇವರು ಈ ಗುಡಿಸಲಿನಿಂದ ಇನ್ನೂ ಇದು ಈ ಮಳೆಗಾಲ ಕಳೆಯುವುದೇ ಕಷ್ಟ ಅಂತ ಕಾಣ್ತಾ ಇದೆ. ಇವರು ಮನೆಯೂ ನಿರ್ಮಾಣ ಆಗಬೇಕು, ಇವ ಇವನ ರೋಗವು ಗುಣ ಆಗಬೇಕು. ಹಾಗೂ ಈ ನಾನು ಎಲ್ಲರಲ್ಲಿ ಬೇಡಿಕೊಳ್ಳುವುದೇನೆಂದರೆ, ಆ ತಾಯಿಗೆ ಮಗನನ್ನು ಉಳಿಸಿಕೊಡಬೇಕು, ಅವನ ಹೆಂಡತಿಗೆ ಗಂಡನನ್ನು, ಈ ಮಕ್ಕಳಿಗೆ ಅಪ್ಪನನ್ನು ಉಳಿಸಿಕೊಡುವಂತಹ ಜವಾಬ್ದಾರಿ ಈ ಇಡೀ ನಮ್ಮ ಸಮಾಜಕ್ಕಿದೆ. ನಾವು ಎಲ್ಲರೂ ಈ ಸಂದರ್ಭದಲ್ಲಿ ಒಬ್ಬರಿಗೊಬ್ಬರಿಗೂ ಸಹಾಯ ಮಾಡುವವರೇ. ದಯವಿಟ್ಟು ಸಹಾಯ ಮಾಡಿ ಈ ಕುಟುಂಬವನ್ನು ಉಳಿಸಿಕೊಟ್ಟು ಈ ತಾಯಿಯ ಕಣ್ಣೀರನ್ನು ದೂರ ಮಾಡಿಕೊಟ್ಟು ಸಹಕರಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ನಾಗೇಶ್ ಅವರ ಶಸ್ತ್ರಚಿಕಿತ್ಸೆಗೆ ಬರೋಬ್ಬರಿ ಮೂರು ಲಕ್ಷ ರೂಪಾಯಿ ಬೇಕು. ನಲವತ್ತೈದು ಲಕ್ಷ ಅವಶ್ಯವಿದ್ದ ಬಂಟ್ವಾಳದ ಮಗುವಿನ ಚಿಕಿತ್ಸೆಗೆ ಒಂದೇ ದಿನದಲ್ಲಿ ಎಪ್ಪತ್ತೈದು ಲಕ್ಷ ಸಂಗ್ರಹವಾದ ಘಟನೆ ನಿನ್ನೆ ಮೊನ್ನೆ ನಮ್ಮ ಕಣ್ಣ ಮುಂದಿರುವಾಗ ಈ ಕುಟುಂಬದ ಕಣ್ಣೀರೊರೆಸಲು ನೀವೆಲ್ಲ ಮನಸ್ಸು ಮಾಡಿದರೆ ಒಂದು ಗಂಟೆ ಸಾಕು.
ಆಯನ ಜೂವ ಒರ್ಪೊಡು ಈ ರಡ್ಡ್ ಜೋಕುಲೆಲ್ಲ ಐಕ್ ಬೋಡಾದ್ ಮಾತ್ರ ಯಾನ್ ಉಂದು ಮನ್ಪುನು.
ಪನ್ಲೆ ಒಂಚೂರು.
ಇಲ್ಲಾಂಡ ಆರು ಉಂದು ಆನಗನೆ ಇಲ್ಲು ಪೊಲಿಯರೆ ಆದಿತ್ತುಂಡು. ಅಪಗ ಉಂದು ಮಂತ್ ಆನಗ ಇತ್ತೆ ಬೋಡ್ಚಿಂದ್ ಅಂಡುದು. ಅಪಗ ಆರು ಆಸ್ಪತ್ರೆಡ್ ಉಪ್ಪುನಗ ಅಂದು ಆಂಡ್ ಪಾಸ್ ಆದಿತ್ತುಂಡು. ಪಾಸ್ ಆದನ ಯಾನ್ ಪಂಡೆ ಆರು ಆಸ್ಪತ್ರೆಡ್ ಉಲ್ಲೆರ್ ಇತ್ತೆ ಬೋಡ್ಚಿ ಅಂಡುದು. ಐರ್ದ್ ಬೊಕ ಮೆಂಬರ್ ಪಂಡುಂಡು ಉಂದು ಮನ್ಪುಲೆ ಅಂಡುದು. ಅಂಚ ಮಂತ ಅಂಚ ಉಂದು ಕಾಂಟ್ರಾಕ್ಟ್ ದೆತೊನ್ನ ಜನಲ ಹುಷಾರಿಜ್ಜಂದೆ ಆಯೆ ತೀರಿಯೆ. ಐರ್ದ್ ಎಂಕ್ಲೆ ದಾಯ್ತ ಮನ್ಪೆರ್ಲ ಸಾಧ್ಯ ಇಜ್ಜತೆ.
ಮೇರೆಗ್ ಹುಷಾರಿಜ್ಜಂದೆ
ರಡ್ಡ್ ವರ್ಷ
ದಾದ ಆಯಿನ.
ಕ್ಯಾನ್ಸರ್ ಉಂದು ಮಂತೆರ್. ಐನ್ ಲಕ್ಷ ಮುಟ್ಟ ಖರ್ಚಾತುಂಡು. ಐರ್ದ್ ಬೊಕ ಇತ್ತೆ ದಾಯ್ತ ಮನ್ಪೆರ್ಲ ಎಂಕ್ಲೆನ ಸಾಧ್ಯ ಇಜ್ಜಿ. ಒಂಜಿ ಇಲ್ಲದ ಇಲ್ಲದ ಒಂಜಿ ಉಂದು ಆಂಡ್. ಐಕ್ ಬೋಡಾದ್ ಐತಾಂಡಲ ಒಂಜಿ ಸಾರ್ಥ ಮನ್ಪೊಡು ಅಂಡುದು ಕೇನೊಂದುಲ್ಲೆ. ಉಂದೆನ್ ಒಂಜಿ ಒರಿಪಾದ್ ಕೊರೊಡು ಅಂಡುದು ರಡ್ಡ್ ಜೋಕುಲೆಗ್ ಬೋಡಾದ್ ಯಾನ್ ಕೇನೊಂದುಲ್ಲೆ.
ನಾಳೆ ಎಂದು ಇರಬೇಡಿ, ನಿಮ್ಮ ಗೂಗಲ್ ಸ್ಕ್ಯಾನರನ್ನು ಈ ವರದಿಯತ್ತ ಹಿಡಿದು ಬಿಡಿ. ಅಷ್ಟು ಇಷ್ಟೆಂದಿಲ್ಲ, ನೀವು ನೀಡುವ ನೂರು ರೂಪಾಯಿಯು ಬೆಟ್ಟದಂತಹ ಸಹಾಯವಾದೀತು. ಅದಕ್ಕಿಂತಲೂ ಮುಖ್ಯವಾಗಿ ಆದಷ್ಟು ಹೃದಯವಂತರಿಗೆ ಈ ಮೆಸೇಜನ್ನು ಶೇರ್ ಮಾಡಿ. ಇದೇ ಆ ಕುಟುಂಬದ ಮತ್ತು ಊರವರ ಮನವಿ.